ಹಾಯ್ ಹಲೋ ಸ್ನೇಹಿತರೆ, welcome to Raju Rose Warriors. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗೀತಾ. ಸ್ನೇಹಿತರೆ, ಒಂದು ಇವತ್ತೊಂದು ತುಂಬ ರುಚಿಕರವಾದಂಥ ಸಾಂಬಾರ್, ಮೆಣಸು ಸಾಂಬಾರ್ ಮಾಡೋದು ನೋಡೋಣ ಬನ್ನಿ. ಈ ಮೆಣಸು ಸಾಂಬಾರ್ಗೆ ಒಂದು ಗ್ರಾಮ್ ಕೂಡ ಧನಿಯಾ ಪುಡಿ ಹಾಕೋದಿಲ್ಲ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸಿನ ಮೆಣಸು, ಗಸಗಸೆ, ಬಲ್ತಿರೋಂಥ ತೆಂಗಿನಕಾಯಿ, ಲವಂಗ, ಚಕ್ಕೆ, ಹಸಿ ಮೆಣಸಿನ್ಕಾಯಿ. ಇಷ್ಟಿದ್ರೆ ಸಾಕು, ತುಂಬಾನೇ ರುಚಿಯಾಗಿರುವಂಥ ಒಂದು ಸಾಂಬಾರು ಮಾಡ್ಕೊಳ್ಬೋದು. ಫಸ್ಟಿಗೆ ಬಾಣಲಿ ಇಟ್ಟು ಈರುಳ್ಳಿ ಹಾಕಿ, ಹಸಿ ಮೆಣಸಿನ್ಕಾಯಿ ಹಾಕಿ, ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ತಿಂದರೆ ಹೊಟ್ಟೆನಲ್ಲಿ ಉರಿ, ಅಸಿಡಿಟಿ ಆಗುತ್ತೆ ಅನ್ನೋರಿಗೆ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ಪ್ರಾಬ್ಲಮ್ಸ್ ಆಗೋದಿಲ್ಲ. ನಾನು ಇವತ್ತು ಎರಡು ಕೆ ಜಿ ಮಟನ್ಗೆ ಮಾಡ್ತಿರೋದು. ಮಟನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಚಿಕನಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಕೆ ಜಿ ಮಟನ್ಗೆ ನಾನು ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಆಗಿದ್ದಾಗ ಎರಡು ಕೆ ಜಿಗೆ ನೋಡಿ ಇಲ್ಲಿ ಒಂದು ಹತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಮಿಕ್ಸಿಗೆ ಒಂದು ಎರಡು ಇಡೀ ತೆಂಗಿನಕಾಯಿ ಹಾಕ್ಕೊಳ್ತಿದ್ದೀನಿ. ಒಂದು ಎರಡು ಇಂಚು ಶುಂಠಿ ಹಾಕ್ಕೊಳ್ತಿದ್ದೀನಿ. ಎರಡು ಕೆ ಜಿಗಲ್ವಾ, ಅದರಿಂದ ಎರಡು ಕೆ ಜಿಗೆ ಒಂದು ಎರಡು ಇಡೀ ಒಂದು ಸ್ವಲ್ಪ ಹೆಚ್ಚಾಗಿ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಇದು ನಾಟಿ ಬೆಳ್ಳುಳ್ಳಿ, ಎರಡು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಚಿಪ್ಪೆ ತೆಗ್ದಿಲ್ಲ, ಹಂಗೆ ಹಾಕಿದೀವಿ ನೋಡಿ. ಎರಡು ಇಡೀ ಹಾಕಿ ಹಾಕ್ತಿದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಸಾಂಬಾರ್ ತಿಂದು ನೋಡಿ. ಒಂದು ಒಂದು ಕೆ ಜಿಗೆ ನಾನು ಒಂದು ಎಂಟು ಲವಂಗ ಹಾಕ್ತೀನಿ. ಹಂಗಿದ್ದಾಗ ಎರಡು ಕೆ ಜಿಗೆ ಒಂದು ಹನ್ನೆರಡು ಲವಂಗ ಹಾಕಿದ್ದೀನಿ. ಒಂದು ಎರಡು ಇಂಚಷ್ಟು ಚಕ್ಕೆ ಹಾಕ್ತಿದ್ದೀನಿ. ಮತ್ತೆ ಒಂದು ಎರಡು ಸ್ಪೂನ್ ಗಸಗಸೆ ಹಾಕ್ತಿದ್ದೀನಿ. ಮೆಣಸು ಸಾರಲ್ವಾ, ಅದರಿಂದ ಮೆಣಸು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಎರಡು ಕೆ ಜಿಗೆ ಒಂದು ಮೂರು ಸ್ಪೂನ್, ಮೂರು ಟೀ ಸ್ಪೂನ್ ಮೆಣಸು ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಮೆಣಸು ಹೆಚ್ಚಾಗಿ ಹಾಕೋದ್ರಿಂದನೇ ಇದು ಮೆಣಸು ಸಾರು. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಬ್ರೌನ್ ಕಲರ್ ಆಗೋಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಮತ್ತೆ ಪುದೀನ ಹಾಕ್ಕೊಳ್ಬೇಕು, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿ ಈರುಳ್ಳಿನೂ ಸಹ ಮಿಕ್ಸಿನಲ್ಲಿ ಹಾಕ್ಕೊಂಡು ನೈಸ್ಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ರಿ, ತರಿ ತರಿ ಇರಬಾರ್ದು. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ರೆ ರುಚಿಯಾಗಿರುತ್ತೆ. ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದು ಐಟಮ್ ಕೂಡ ಮಿಸ್ ಆಗಬಾರ್ದು. ನಾವು ಏನೇನು ತೋರಿಸಿದೀನೋ ಅದನ್ನೆಲ್ಲ ಹಾಕಿ ರುಬ್ಬಿದ್ರೇ ನೋಡಿ ಇಷ್ಟು ನೈಸಾಗಿರಬೇಕು. ಮಟನ್ನ ಕ್ಲೀನಾಗಿ ತೊಳ್ಕೊಳ್ಳಿ. ನಾನು ಮಟನ್ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ತೊಳೆದು ಹಾಗೆ ಹಾಕ್ತಿದ್ದೀನಿ. ಎರಡು ಕೆ ಜಿ ಇದೆ ಇದು. ನಾನು ಯಾವಾಗ್ಲೂ ಪಾತ್ರೆನಲ್ಲಾಗಲಿ ಇಲ್ಲಾಂದರೆ ಮಡಿಕೆನಲ್ಲಾಗಲಿ ಡೈರೆಕ್ಟಾಗಿ ಹಾಗೆ ಮಾಡೋದು. ಕುಕ್ಕರಲ್ಲಿ ಮಾಡೋದು ತುಂಬ ಅಪರೂಪ. ಕುಕ್ಕರಲ್ಲಿ ಮಾಡೋದು ನನಗೇನು ಅಷ್ಟೊಂದು ಹಿಡ್ಸೋದಿಲ್ಲ. ಅದರಿಂದ ತುಂಬ ಜನ ಕುಕ್ಕರಲ್ಲಿ ಮಾಡ್ತಾರೆ, ನೋಡ್ಕೊಂಡು ಮಾಡ್ಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಡಿ ಕುಕ್ಕರಲ್ಲಿ. ಪಾತ್ರೆನಲ್ಲಾದರೆ ಮಟನ್ ಬೇಯೋದಕ್ಕೆ ಸ್ವಲ್ಪ ನೀರು ಬೇಕಾಗುತ್ತೆ, ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮಟನ್ಗಾಗಲಿ ಚಿಕನ್ಗಾಗಲಿ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಮಟನಲ್ಲಿ ಚಿಕನಲ್ಲಿ ಉಪ್ಪಿನಂಶ ಇರುತ್ತೆ, ಅದರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ.
ಮಟನ್ ಬೇಯೋದಕ್ಕೆ ಎಷ್ಟು ನೀರು ಬೇಕಂತ ನೋಡ್ಕೊಂಡು ನೀರು ಹಾಕ್ಕೊಳ್ಬೇಕು. ಮಡಕೆನಲ್ಲಾಗಲಿ ಪಾತ್ರೆನಲ್ಲಾಗಲಿ ಮಟನ್ ಸಾರು ಮಾಡಿದ್ರೆ ತುಂಬ ಗ್ಯಾಸ್ ಖಾಲಿ ಆಗುತ್ತೆ, ವೇಸ್ಟ್ ಆಗುತ್ತೆ ಅನ್ಕೊಳ್ಳೋಂಗೇನಿಲ್ಲ. ನಾವು ಫಿಲ್ಟರ್ ನೀರು ಹಾಕಿ ಇಕ್ಕಿದ್ರೆ ಜ ಬೇಗನೆ ಬೆಂದೋಗ್ಬಿಡುತ್ತೆ, ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ. ತುಂಬ ಚೆನ್ನಾಗಿ ಉಪ್ಪು ಖಾರ ಪೀಸ್ಗಳಿಗೆ ಹಿಡಿಯುತ್ತೆ, ಚೆನ್ನಾಗಿರುತ್ತೆ. ಕುಕ್ಕರಲ್ಲಂದ್ರೆ ಅಷ್ಟು ರುಚಿ ಬರಲ್ಲ. ನಾನು ಯಾವುದೇ ಟೈಮಲ್ಲಿ ಮಾಡಿದ್ರು ನಾನು ಯಾವಾಗಲೂ ಪಾತ್ರೆನಲ್ಲೇ, ಇಲ್ಲಾಂದ್ರೆ ಮಡಕೆನಲ್ಲಿ ಅಷ್ಟೇ ಮಾಡೋದು. ಪಾತ್ರೆನಲ್ಲಿ ಮಾಡುವಾಗ ಮಟನ್ ಬೇಗ ಬೇಯಬೇಕಂದ್ರೆ ತೆಂಗಿನ ಚಿಪ್ಪನ್ನ ಜೀವ್ಬಿಟ್ಟು ತೊಳೆದ್ಬಿಟ್ಟು ಕುದಿಯೋ ಸಾರೆಲ್ಲ ಹಾಕ್ಬೋದು. ಮಾವಿನ ಎಲೆ ಇದ್ರೂ ಒಂಚೂರು ಹಾಕ್ಬೋದು, ಅಥವಾ ಪಲಾವ್ ಎಲೆನೂ ಹಾಕ್ಬೋದು. ಇದ್ರಲ್ಲಿ ಯಾವುದೇ ಹಾಕಿದ್ರು ಮಟನ್ ಬೇಗ ಬೆಂದೋಗ್ಬಿಡುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಕುದೀತಿದೆ ಸಾರು, ತುಂಬಾ ಘಮ ಘಮ ಅಂತ ಸ್ಮೆಲ್ ಬರ್ತಿದೆ, ತುಂಬಾ ರುಚಿಯಾಗಿರುತ್ತೆ. ಇದು ಬೇಕಾದ್ರೆ ಮುದ್ದೆಗೆ ಹಾಕೊಂಡು ತಿನ್ಬೋದು, ವೈಟ್ ರೈಸ್, ಚಪಾತಿ, ಪರೋಟ, ಬಿರಿಯಾನಿ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು. ಇಷ್ಟ್ರ ಮಟ್ಟಿಗೆ ಮಂದ ಬಂದ್ರೆ ಸಾಕು, ಪೀಸ್ ಬೆಂದಿದ್ರೆ ಸಾಕು. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಒಂಚೂರು ಕಟ್ ಮಾಡಾಕೊಳ್ಳಿ. ಇದುವರೆಗೂ ನಮ್ಮ ಚಾನಲ್ ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುಮ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.